ನನ್ನವರೇ ನನಗೆ ಕೊನೆಗೆ ಮುಳ್ಳಾದರೆ ನಗೆ, ಕನಸುಗಳು ಮರುಗಿದವು, ಆಸೆಗಳು ಸೊರಗಿದವು, ಮರುಗಿದವು. ಓ
ಓ
ಓ
ಓ
ಓ.
ಓ. ಲೇ ಪಾರ್ವತಿ, ಇದು ಯಾಕ್ಲೆ ಹಿಂಗ ಆಡಾಡ್ಕೊಂಡ್ ಕುಂತಿದಿ? ಏನ್ಲೇ ಆಯ್ತು?
ಆಗಕ್ಕೆ ಏನಾದ್ರೂ ಉಳಿಸಿದ್ಯಪ್ನೆ ನೀನು ನನಗೆ?
ಲೇ, ನಾನೇನ್ಲೇ ಮಾಡ್ದೆ ಈಗ?
ಆ ಏನ ಮಾಡ್ದೆ ಅಂತ ಅನ್ಬಿಟ್ಟು ತಿರ್ಗವ ಕೇಳಕ್ ಬತ್ತೀಯಲ್ಲ ನೋಡು.
ಅದ್ ಯಾಕೆ ಹಿಂಗ ಆಡ್ತಿದ್ದೆ ಅಂತ ಅನ್ಬಿಟ್ಟು ಬೊಗುಳ್ಳೆ.
ಬೌ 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 ಬೌ.
ಲೇ, ನೀನು ನೆಟ್ಟು ಮಾತಾಡಿದ್ರೆ ಅರ್ಥ ಆಯ್ಕಿಲ್ಲ, ಹಿಂಗೆ ಬೋ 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 ಅಂತ ಅಂದ್ರೆ ಯಾರಿಗ್ಲೇ ಅರ್ಥ ಆದದು?
ನೀವೇ ತಾನೇ ಹೇಳಿದ್ದು ಬೊಗಳು ಅಂತ ಅನ್ಬಿಟ್ಟು, ಅದಕ್ಕೆ ಬೊಗಳದೆ ಅರ್ಥ ಮಾಡ್ಕೊಳ್ಳಿ.
ಅರ್ಥವ ಮಾಡ್ಕೊಂಡವನಿ ಕತೆ ಹೇಳು, ಯಾಕೆ ಹಿಂಗ ಆಡ್ತಿದ್ದಿ ಅಂತ ಅನ್ಬಿಟ್ಟು. ಅರ್ಥ ಆಗಿರೋದಕ್ಕೆ ಇಷ್ಟು ವರ್ಷವ ಸಂಸಾರ ಮಾಡ್ಕೊ ಬಂದಿರೋದು ಕತೆ ನಿನ್ ಜೊತೆಲಿ.
ಸಂಸಾರವ ನೀನೆಲ್ಲ ಮಾಡ್ಕೊ ಬಂದಿರೋದು, ನಾನು ಇಷ್ಟ ದಿನ ಸಂಸಾರ ಮಾಡ್ಕೊಂಡ್ ಬಂದಿರೋದು ನಿನ್ನಂತ ಗೋಳಾಡೋನ್ ಜೊತೆಲಿ.
ಲೇ, ಅದೇನಾಗಿದ್ದದು ಬೊಗುಳ್ಳೆ?
ತಿರ್ಗವ ಬೊಗಳ್ಳೆ ಗಿಗಳ್ಳೆ ಅಂದ್ರೆ ಬೋ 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 ಅನ್ಬಿಡ್ತೀನಿ ನೋಡಿ.
ಸರಿ ಸರಿ, ಅದೇನು ಹೇಳು ಮತ್ತೆ, ಹಿಂಗೆ ಸತಾಯಿಸ್ಬೇಡ.
ಇನ್ನೇನ್ರಿ ಹೇಳೋದು ನಾನು? ಎಷ್ಟ್ ಗೀತ ಅಂತ ಅನ್ಬಿಟ್ಟು ಹೇಳ್ಕಡೆ ಕೂತ್ಕೊಳ್ಳೋನೆ. ನಾನು ಆ ಕಡೆಗೆ ಈ ಕಡೆಗೆ ಬೇರೆ ಊರಿಗೆ ಅಂತ ಅನ್ಬಿಟ್ಟು ಹೋಗಂಗಿಲ್ಲ. ನನ್ನ ಕಣ್ ತಪ್ಸಿ ಹಿಂಗೆ ಹಾದಿ ತಪ್ಪಿ ಹಾದಿ ತಪ್ಪಿ ಬರ್ತಿರಲ್ಲ ನೀವು. ನಾಲ್ಕಾರು ಜನ ನೋಡ್ದವ್ರು ಏನ್ ಅನ್ಕೊಳಕಿಲ್ಲ, ಈ ಪಾರ್ವತಿ ಗಂಡನ್ಗೆ ಏನ್ ಬಂದಿದ್ದದು ಹಿಂಗ ಆಡ್ತಾನಲ್ಲ ಅಂತ ಅನ್ಕಂಡು ನನ್ ಬಗ್ಗೆ ಎಲ್ಲವ ಮಾತಾಡಕ್ಕಿಲ್ವಾ?
ಅವ್ರು ಮಾತಾಡಿದ್ರು ಇವ್ರು ಮಾತಾಡಿದ್ರು ಊರವ್ರಂದ್ರು ಇನ್ನೊಬ್ರಂದ್ರು ಅಂತ ಅನ್ಬಿಟ್ಟು ಕಂಡ್ಕೊಂಡವ್ರ ವಿಚಾರಕ್ಕೆ ತಲೆ ಕೆಡಿಸ್ಕೊಂಡಿಯೋ ಹೊರ್ತು ನನ್ನ ವಿಚಾರಕ್ಕೆ ಯಾವತ್ತಾದ್ರೂ ಗಂಡ ಉಣ್ಣ ತಿನ್ನ ಮನಿ ಕಣ್ಣ ಏನ್ ಮಾಡ್ದ ಅಂತ ಅನ್ಬಿಟ್ಟು ಏನಾದ್ರು ತಲೆ ಕೆಡಿಸ್ಕೊಂಡಿದ್ದೀಯಮ್ಮಿ ನೀನು?
ಆಹಾ ಅಪ್ಪಣ್ಣ, ನಾನಲ್ದಯ್ಯ ಇನ್ಯಾವಳು ತಲೆ ಕೆಡಿಸ್ಕೊಂಡು ಇಷ್ಟ್ ದಿನ ಮಾಡಕ್ ಬಂದಿದ್ದಾಳು ನಿನ್ಗೆ ಹೇಳು? ಅಣ್ಣ, ಎಂತ ಮಾತಾ ಅಂದ್ಬಿಟ್ಟಪ್ಪ ನೀನು ನನಗೆ ಇವತ್ತು. ಇದನ್ನ ಕೇಳಂತವ್ರು ಯಾರು ಇಲ್ವೇ ಇಲ್ಲಿ ಈ ಭೂಮಿ ಮೇಲೆ? ನನ್ ಕಷ್ಟವ ನನ್ ಗೋಳಾಟವ. ದೇವರಿಗೊಂದು ಕಾಗದ ಬರೆದು ಭೂಮಿಗೆ ಕರಿಬೇಕು.
ಓ, ಇದು ಯಾಕೊಳೆ ಹಿಂಗೆ ಹಾಡ ಹೇಳ್ಕೊಂಡ್ ನಿಂತಿದಿ?
ನೀನೊಬ್ಬ ಬಾಕಿ ಇದ್ದೆ ಬಾಲಮಗ ಕೇಳಕ್ಕೆ.
ಅಲ್ಲಕ್ಕಲ್ಲ, ಇವಳಿಗೆ ಏನ್ ಬಂದಿ ಹಿಂಗ ಆಡಾಳು, ಇಷ್ಟ್ ಚೆನ್ನಾಗಿ ನೋಡ್ಕತೀನಿ, ಎಲ್ಲನೂ ಮುಂದಕ್ಕೆ ತಂದಾಕ್ತೀನಿ, ನನ್ನ ಹೆಂಡ್ತಿ ನಾನು ಹೆಂಡ್ತಿ ಅಂತ ಅನ್ಬಿಟ್ಟು ಬಿದ್ದಿ ಸಾಯ್ತೀನಿ. ಹಂಗಿದ್ರುವೆ ನೋಡ್ಲ ಮತ್ತೆ ಹೆಂಗೆ ಆಡ್ತಿದ್ದಾಳು ಮನೇಲಿ ಅಂತ ಅಂದ್ಬಿಟ್ಟಿ. ಯಾಕವ್ವ ನಿನ್ಗೆ ಏನ್ ಬಂದು ಹಿಂಗ ಆಡ್ತಾ ಇದ್ದಿ ಅಪ್ಪನ್ ಮ್ಯಾಕೆ?
ಅಲ್ಲ, ನೀನುವೇ ನಿಮ್ಮ ಅಪ್ಪನೆಯ ವಹಿಸ್ಕೊಂಡು ನಿಂತ್ಕೊಂಡಲ್ಲ. ಇಷ್ಟ್ ದಿನ ಊರಲ್ಲಿ ಏನೇನ್ ಐತಿತ್ತು ಏನೇನ್ ಐತಿತ್ತು ಅಂತ ಅಂದ್ಬಿಟ್ಟು ಒಂದ್ ಕಣ್ಣ ನೀನ್ ಇಟ್ಟಿದ್ರೆ ಇವತ್ ನಿಮ್ಮ ಅವ್ವ ಬಂದು ನಿನ್ ಮುಂದೆ ಹಿಂಗ್ ನಿಂತಿ ಕಣ್ಣೀರ್ ಹಾಕೋದು ತಪ್ತಿತ್ತು ಕಲ ಮಗ್ನೇ.
ಯಾಕವ್ವ ಅಂಥದ್ದೇನವ ಆಯ್ತು ಊರಲ್ಲಿ ನಾನು ಇಲ್ದೇ ಇದ್ದಾಗ?
ನೀನ್ ಇಲ್ದೇ ಇದ್ದಾಗ ಅಂತ ಹೇಳ್ತಾ ಇಲ್ಲ, ನಾನು ಇಲ್ದೇ ಇದ್ದಾಗ ಅಂತ ಹೇಳಿದ್ದು ನಿನಗೆ.
ಹಂಗೇಳ್ದ? ನಾನೆಲ್ಲೋ ಇನ್ ನನ್ನ ಬಗ್ಗೆನೋ ಹೇಳ್ತಿದ್ದಿ ಅಂತ ಅನ್ಕೊಬಿಟ್ಟಿದ್ದೆ.
ಈಗ ಸಮಸ್ಯೆ ಅಂತ ಹೇಳ್ತಾ ಇರೋದು ನಿನ್ ಬಗ್ಗೆ ಅಲ್ಲ, ನಿಮ್ಮ ಅಪ್ಪನ ಬಗ್ಗೆ.
ಥೂ ಬೋಸುಡಿ, ಅದೇನು ಅಂತ ಅನ್ಬಿಟ್ಟು ನೆಟ್ಗಾರುವೆ ಬೊಗಳ್ಳೆ.
ಆ ಬೊಗಳಕ್ಕಾಗೆ ಉಟ್ಬಿಟ್ಟವನಲ್ಲ ನಾನು, ಅದಕ್ಕೆ ಬೊಗಳ್ತಾನೆ ಇರ್ತೀನಿ ಇರು. ಲೋ ಮಗ, ನೀನೇ ಕೇಳ ನಿಮ್ಮ ಅಪ್ಪನ ನಮ್ಮವ್ವ ಯಾಕಾಗ ಬಂದಿತ್ತು ಮನೆಗೆ ಅಂತ ಅಂದ್ಬಿಟ್ಟಿ.
ಹಂಗ್ತಾನೆ ಕಣಪ್ಪ, ಅವ್ವ ಏನಕ್ಕೆ ಬಂದೋಯ್ತು ಇಲ್ಲಿಗೆ?
ಮಾಡಕ್ಕೇನಾದ್ರೂ ಅವನ್ಗೂ ಮಗಳಿಗೂ ಕೆಮ್ಮಿದಿದ್ರೆ ಸರಿಯಾಗಿ ಮಾಡಿರೋರು. ಉಂಡುಬುಟ್ಟಿ ಕಂಡವ್ರ ಮನೆ ಮುಂದ್ಗಡೆ ಕುತ್ಕೊಂಡು ಅವ್ರೇನ್ ಹೇಳಿದ್ರು ಇವ್ರೇನ್ ಹೇಳಿದ್ರು ಅಂತ ಕತೆ ಕೇಳ್ಕೊಂಡಿರ್ತಾರಲ್ಲ, ಅದಕ್ಕೆ ಬಂದಿದ್ಲು ನಿಮ್ಮ ಅವ್ವನುವೆ.
ಏಯ್ ಗುಲಾಮ್ ನನ್ನ ಮಗ್ನೆ, ನಾಲ್ಗೆಯ ಹದ್ಬಸ್ತಲ್ಲಿ ಇಟ್ಕೊಂಡು ಮಾತಾಡು. ಏನು ನಮ್ಮ ಅವ್ವನ್ಗೆ ಏನೋ ಕಂಡವ್ರ ಮನೆ ಮುಂದೆ ಕತೆ ಕೇಳ್ಕೊಂಡು ಬಂದು ಹೇಳದ್ಲ ನಿನ್ಗೆ? ನಿನ್ಗೆ ಏನು ಗೊತ್ತೇ ಇಲ್ಲ, ನೀನೇನು ಮಾಡೇಲ್ವಲ್ಲಪ್ಪ ತೋರೆ. ಅದಕ್ಕೆ ನಮ್ಮವ್ವ ಬಂದಿದ್ಲು, ಯಾವಣೋ ಇಟ್ಕೊಂಡವನೆ ಕಣಮ್ಮಿ ನಿನ್ ಗಂಡ ಊರಲ್ಲಿ ನೀನ್ ಇಲ್ದೇ ಇದ್ದಾಗ ಅಂತ ಅಂದ್ಬಿಟ್ಟು ಹೇಳಕ್ಕೆ ಅಲ್ವಾ?
ಲೈ, ಅವತ್ತೆಯ ಹೇಳಿಲ್ವಾ ನನ್ಗೇನು ಬುದ್ಧಿ ಇಲ್ವಾ ಅಂತ ವಿಚಾರಗಳಲ್ಲಿ ಹೆಂಗೆಲ್ಲ ಆಡಕ್ಕೆ ವಯಸ್ಸಾದ್ಮೇಕಿಂದ್ಲುವೆ ಹಂಗ ಆಡ್ತಿದ್ನಾ? ಏನೋ ವಯಸ್ಸಲ್ಲಿದ್ದಾಗ ತಪ್ಪು ಕೆಲ್ಸವ ಮಾಡೋನಿ, ನಿನ್ ಕೈಲಿ ಸಿಕ್ಕಾಕೊಂಡೋನಿ ಅಂತ ಅಂದ್ರೆ, ಈಗ ನಾನು ಯಾವಳನ್ನ ಮಡಿಕೊಂಡಿದ್ದನು ಏನ್ ಮಾಡಿದನು ಅಂತ ಅಂದ್ಬಿಟ್ಟು ಗುರ್ತ ತೋರ್ಸು, ತೋರಿಸ್ಬಿಟ್ಟಿ ಆಮ್ಯಾಕಿಂದವ ಅವ್ವ ಮಗಳುವೆ ಬಂದು ಕೇಳಿ ನನ್ನ.
ಅಪ್ಪ, ಅನ್ಗಾಲ್ಕುವೆ ನಿಂದು ಇದೇ ಆಗೋಯ್ತಲ್ಲ ಅವನ ಜೊತೆಲಿ ಜಗಳ. ಅವ್ವ, ನೀನಾರು ಒಸಿ ಸುಮ್ಕಿರು. ಹಿಂಗೆ ಮಾತಾಡ್ಕಂಡು ಗಂಡ ಹೆಂಡ್ತಿ ಬೀದಿಲಿ ಹಾದಿರಂಪ ಬೀದಿರಂಪ ಮಾಡ್ಕಂಡು ನಮ್ಮ ಮನೆಯ ಬೀದಿ ಮರ್ಯಾದೆ ಎಲ್ಲನೂ ಬೀದಿಗೆ ತರ್ಬೇಡಿ.
ಅಲ್ಲ ಕಣ್ಮಗ, ನಾನ ಬೀದಿಗೆ ಮರ್ಯಾದೆಲ್ಲನು ತಕೊಬತ್ತಾರವನು. ನಾನೇನೋ ನಾಲ್ಕು ದಿನ ಮಗಳ ಮನೆಗೆ ಅಂತ ಅಂದ್ಬಿಟ್ಟು ಹೋದೆ ಅಂತ ಅಂದ್ರೆ ಇವನ್ಗೆ ನಾಲ್ಕು ದಿನನುವೇ ನೆಟ್ಗೆ ಇರಕ್ಕಾಗ್ಲಿಲ್ಲ ನೋಡು. ಆಗ್ಲೇಯ ನಾಯಿ ಬಲಕ್ಕೆ ದಬ್ಬೆ ಕಟ್ತಂಗೆ ಹೊಂಟ್ಬಿಟ್ನೇನೋ ಕಂಡೋಳ್ ಸರ್ಗಿಡ್ಕಂಡಿ ನಿಮ್ಮಪ್ಪ.
ಲೇ ಲೌಡಿ, ಒಸಿ ನಾಲ್ಗೆಯ ಹಿಡ್ತದಲ್ಲಿ ಇಟ್ಕೊಂಡು ಮಾತಾಡು. ಏನು ನಾನು ಯಾವಳಿಂದ ಹೋಗಿದೆ ಗುರ್ತ ತೋರಿಸ್ಬಿಟ್ಟಿ ಆಮ್ಯಾಕಿಂದವ ಮಾತಾಡು ಅಂತ ಅನ್ಬಿಟ್ಟು ನಿನ್ಗೆ ಹೇಳ್ತಾ ಇಲ್ವಂದ್ರೆ ಚಂಗುಲಿ ಸುಮ್ಕಿರ್ಲೆ.
ಅಯ್ಯೋ ಬೇವರ್ಸಿ ಗಣ್ಣೆ, ನಾನೇ ಚಂಗುಲಿ ಅಂದಿಲ್ಲ ನೀನು.
ನಿನ್ನ ಅಂತೀನಿ, ನಿಮ್ಮ ಅವನೂನು ಅಂತೀನಿ. ಇನ್ನೊಂದ್ಸತಿ ನನ್ನ ತಂಟೆಗೆ ಏನಾರು ಬಂದ್ಗಿಂದ್ಬಿಟ್ರೆ.
ಅನ್ನು ಅನ್ನು ವಸಿಯ, ಸರಿಯಾಗಿ ಇಕ್ತೀನಿ ನೋಡು ನಿನ್ಗೆ.
ಅವ್ವ ಅವ್ವ ಪುಡವ ಅಪ್ಪ ವೈ ಕಡಿಕೆ ಒಸಿಯಾ. ಅವ್ವ, ಅಪ್ಪನ್ಗೆ ಹಿಂಗ್ ಹೊಡ್ತಾರ ನೀನು?
ಮಾತಾಡು, ಮಾತಾಡ್ಲಾ ಈಗ ವಸಿಯ ನೀನು ನಮ್ಮ ಅವನ ಬಗ್ಗೆ ನನ್ನ ಬಗ್ಗೆಯಾ?
ಹ್ಞೂ ಹ್ಞೂ ಏನ್ಲ ಇವತ್ತು ಹಿಂಗ್ ಹೊಡೆದ್ಬಿಟ್ಟೆ ನನಗೆ?
ಗುಲಾಮ್ ನನ್ನ ಮಗನೇ, ನಮ್ಮ ಅವ್ವನ ಬಗ್ಗೆ ಮಾತಾಡಕ್ ನಿಂತಿದ್ದಿಲ್ಲ, ನಿಂದೆ ಹದಿನಾರು ತಪ್ಪ ಇಟ್ಕೊಬಿಟ್ಟಿ ನೀನು.
ಆಯ್ತು ವಸಿಯ, ಕೋಪವ ಕಮ್ಮಿ ಮಾಡ್ಕೊಳವ್ವ, ಇದು ಯಾಕವ್ವ ಹಿಂಗ್ ಆಡ್ತೈತಿ?
ಅಲ್ಲ ಕಲ್ದ, ಯಾವಳ್ನೋ ಇಟ್ಕೊಬಿಟ್ಟಿ ನಿಮ್ಮ ಅಪ್ಪ ಎಲ್ಲಾನು ಮುಗಿಸ್ಕೊಂಡು ಓಡಾಡ್ಕೊಂಡು ಊರಲ್ಲಿ ತೋಟದಲ್ಲಿ ಇಟ್ ಕರ್ಕೊಂಡೋಗಿ ಇರಿಸ್ಕೊಂಡವನಂತಲ್ಲ, ಅದ ಕೇಳಕ್ ಬತ್ತು ಅಂತ ಅಂದ್ರೆ ಹಿಂಗ ಆಡೋದು? ನಮ್ಮ ಅವ್ವ ಆಗಿರೋದಕ್ಕೆ ಇಲ್ಲಿವರೆಗೂ ಅವನ್ನ ಬದುಕಿಸೋಳೆ. ಬೇರೆ ಯಾರು ಆಗಿತ್ತು ಅಂತ ಅಂದಿದ್ರೆ ಹಾಕಂಡಿ ತುಣಿದ್ಬಿಟ್ಟಿರೋರು ಕಾಲ್ ಕೆಳಿಕೆ.
ಹ್ಞೂ, ತುಣಿ ಬೇಡವ ಅವನುವೆ ಮಗಳುವೆ. ಆಗಿನ ಕಾಲದಿಂದ ಈಗಿನ ಕಾಲದವರೆಗೂ ನನ್ನ ಗೋಳ್ ತಿನ್ಕಂಡೆಯ ಬಂದ್ಬಿಟ್ರಿ ನೀವು.
ನಾವೇ ಯಾಕೆ ತಿನ್ಕೊ ಬಂದಿರೋದು? ಮನೇಲಿ ನ್ಯಾಯವಾಗಿ ಅಡ್ಗೆ ಗಿಡ್ಗೆ ಮಾಡ್ತೀವಿ, ಉಣ್ಕ ತಿನ್ಕೊಂಡು ಮಕ್ಳು ಮರಿ ಆಡಿಸ್ಕೊಂಡು ನೋಡ್ಕೊಂಡು ಇರೋದ ಬಿಟ್ಬಿಟ್ಟಿ. ಆ ಏನು ನಿಂದು ಏನು ಅಂತೀನಿ? ತೋಟದಲ್ಲೊಬ್ಳು, ಈ ಊರೊಳಗೊಬ್ಳು, ಅಲ್ಲೊಬ್ಳು, ಇಲ್ಲೊಬ್ಳು ಅಂತ ಅನ್ಕಂಡು ವಯಸ್ಸಾಗದೆ ಕತ್ಕೊಯ್ಸಾದಂಗೆ ಹಂಗಿದ್ರು ಬುದ್ಧಿ ಕಲಿಯೋದು ಬೇಡವೆಂದ ನೀನು?
ಆಯ್ತು ಆಯ್ತು ಹೊಸಿ ಸುಮ್ಕಿರವ, ಜನಗಳನ್ನೆಲ್ಲ ಸೇರಿಸ್ಬಿಟ್ಟು ಹಿಂಗೆ ಜಗಳ ಮಾಡ್ಕೊಂಡು ಜೋರ್ ಜೋರ ಖರ್ಚಾಡ್ಬಿಟ್ಟಿ.
ನಾನು ಅರ್ಚ ಆಡವಳೆಯಕಲ್ಲ. ಆ ಏನಂತ ಅನ್ಕೊಬಿಟ್ಟಿದ್ದನು? ನಮ್ಮ ಮನೆದ ನಾಲ್ಕಣಿ ತಕೊಂಡೋಗಿ ಇನ್ನೊಬ್ಳಿಗೆ ಕೊಡ್ಬೇಕು ಅಂತಂದ್ರೆ ಏನಾದ್ರ ಅರ್ಥ? ಈ ಪಾರ್ವತಿ ಬದುಕಿರೋವರ್ಗೆ ಅವಕ್ಕೆಲ್ಲವ ಅವಕಾಶನ ಮಾಡ್ಕೊಡಕ್ಕಿಲ್ಲ ನಾನು. ತಿನ್ನಂಗಿದ್ರುವೆ ನನ್ನ ಮಕ್ಕಳೇ ತಿನ್ಬೇಕು, ಬೇಡ ಅಂತಂದ್ರು ನನ್ನ ಮಕ್ಕಳೇ ಅನ್ಬೇಕು. ಅದ ಬಿಟ್ಬಿಟ್ಟಿ ನಿಮ್ಮವ್ವ ಆ ನೀ ಸುಮ್ಮನೆ ಬಿಟ್ಬಿಡ್ತಾಳೆ ಅನ್ಕೊಬಿಟ್ಟಿದೀಯಾ?
ಆಯ್ತು ಬುಡ್ಲೆ, ಏನೋ ತಪ್ಪ ಮಾಡ್ಬಿಟ್ಟವನಿ.
ಮಾಡಿಸ್ತೀನಿ ಗುಲಾಮ್ ನನ್ನ ಮಗನೇ ತಪ್ಪ ನಿನ್ಗೋಸಿಯ. ಸರಿಯಾಗಿ ಹುಯ್ತಾ ಬತ್ತಿ ನೀರು ಇನ್ ಮುಂದಕ್ಕಾದ್ರುವೆ ನಿನಗೆ. ಏನಂತ ಅನ್ಕೊಬಿಟ್ಟಿದಿ ಪಾರ್ವತಿಯ? ಹಾ ನನಗ್ ಭಯದಲ್ದೆಯ ನಮ್ಮ ಅವ್ವಂಗ್ ಬೇರೆ ಬೈಯಕ್ ನಿಂತಿದ್ದಿಲ್ಲ. ಅನ್ಗಾಲ್ದಿಂದ ನಮ್ಮ ಅವ್ವನ್ಗೆ ನೋವನೇ ಕೊಟ್ಕೊಂಡ್ ಬಂದ್ಬಿಟ್ಟೆ ನೀನು.
ಆಯ್ತು ವಸಿ ಸುಮ್ಕಿರ್ಲೆ, ನಿನ್ ಕಾಲಿಗೆ ಬೇಕಾದ್ರು ಬಿದ್ಬಿಡ್ತೀನಿ, ನಿನ್ ತಮ್ಮಯ್ಯ ಅಂತೀನಿ.
ಬಾಯ ಮಾಡ್ತಿದ್ದಲ್ಲ ಇಷ್ಟೊತ್ತುವೆ, ಮಾಡು ಈಗ ಗಂಡೆ ಬಾಯ. ಹಾ ಅಮ್ಕಾಕ್ಬಿಡ್ತೀನಿ ನಿನ್ಗೆ. ಓಹೋ ಹೋ ಹೋ ಹೋ, ಏನ್ ಅನ್ಕೊಂಡಿದ್ದಾನೋ ನನ್ನ. ಏನು ಪಾರ್ವತಿ ಅಂತಂದ್ರೆ ಸುಮ್ಮನೆ ಪೋಟಿ ಅಂತ ಅನ್ಕೊಬಿಟ್ಟಿದಿಲ್ಲ. ಸಿಕ್ಲಿ ಸಿಕ್ಲಿ ಅವಳುವೆ ಒಸಿ ಯಾವಳನ್ನ ಕರ್ಕೊಬಂದು ಇರಿಸ್ಕೊಂಡಿದೆ ಅಂತವ. ಊರಿಗೆ ಬಂದವನಲ್ಲ, ಯಾರು ಒಬ್ರು ಬಾಯ್ ಬಿಡ್ದಂಗಿದ್ದಾರ ನಿನ್ ವಿಚಾರವ? ಯಾರು ಒಬ್ರು ಇಂಥವಳು ಅಂತ ಅಂದ್ಬಿಟ್ಟು ಹೇಳಿ ಅವಳು ಮುಂದಲೆ ಹಿಡ್ದು ಎಳ್ಕ ಬಂದು ಅವಳು ಹೊಡಿಯೋದಲ್ದೆಯಾ ಆ ಜಾಗದಲ್ಲೇ ನಿನಗೂ ಎಳ್ಸಿ ನೀನು ಹೊಡಿಸ್ತೀನಿ ಮಾತ್ರವ. ವೀಕ್ಷಕರೇ, ಅವಳು ಯಾವ ಮುಂಡೆ ಅಂತ ಅಂದ್ಬಿಟ್ಟು ನನ್ಗೆ ಇನ್ನುವೇ ಗೊತ್ತಾಗಿಲ್ಲ. ಊರಲ್ಲಿ ಯಾರೊಬ್ರು ಹೇಳಿಲ್ಲ. ನಿಮ್ಗೇನಾರು ಗೊತ್ತಾಯ್ತು ಅಂತ ಅಂದ್ರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ ಮಾಡಿ. ಹಾಗೆ ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲ ಕತೆಗಳನ್ನೂ ನೋಡಿ.